ಕೋಟ್ಯಂತರ ಅಭಿಮಾನಿಗಳ ಹೃದಯ ಗೆದ್ದಂತಹ ಗಿಲ್ಲಿ ನಟ ಇವತ್ತು ಆಸ್ಪತ್ರೆಗೆ ಸೇರ್ಕೊಳ್ಳುವಂತಹ ಹಂತಕ್ಕೆ ತಲುಪಿದ್ದಾರೆ. ಮುಖದಲ್ಲಿ ಕಳೆ ಇಲ್ಲ, ಕಣ್ಣಲ್ಲಿ ಕಾಂತಿ ಇಲ್ಲ, ಮೈಯಲ್ಲೆಲ್ಲ ನಿಶಕ್ತಿ. ಆದ್ರೂ ಕೂಡ ಬಂದಂತಹ ಅಭಿಮಾನಿಗಳಿಗೆ, ಅವರ ಭೇಟಿ ಆಗಬೇಕು ಅನ್ನೋ ಬಯಸುವಂತಹ ಅಭಿಮಾನಿಗಳ ಕ್ಯಾಮ್ರಾಗೆ ತುಂಬಾನೇ ಕಷ್ಟಪಟ್ಟು ನಗ್ನಗ್ತಾ ಪೋಸನ್ನು ಕೊಡ್ತಾ ಇದ್ದಾರೆ. ಇದು ಅಭಿಮಾನಿಗಳ ಮೇಲಿಟ್ಟಿರುವಂತಹ ಪ್ರೀತಿನ ಅಥವಾ ಭಯನ ಗೊತ್ತಿಲ್ಲ. ಏನೇ ಬಂದ್ರೂ ಕೂಡ ಗಿಲ್ಲಿ ತುಂಬಾನೇ ವೀಕ್ ಆಗಿ ಕಾಣಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಅವರ ರೆಸ್ಟ್ಲೆಸ್ ಓಡಾಟ. ಎಸ್, ಬಿಗ್ ಬಾಸ್ ಇತಿಹಾಸದಲ್ಲೇ ಹಿಂದೆಂದೂ ಕಾಣದಂತಹ ಸಂಚಲನವನ್ನ ಈ ಬಾರಿ ನಾವೆಲ್ಲರೂ ನೋಡಿದ್ದೀವಿ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಕೇವಲ ಒಂದು ಶೋ ಆಗಿರಲಿಲ್ಲ, ಅದೊಂದು ಭಾವನಾತ್ಮಕವಾಗಿ ಬೆಸೆಯುವಂತಹ ಒಂದು ರಿಯಾಲಿಟಿ ಶೋ ಆಗೋಗಿತ್ತು. ಜನ ಜಾತ್ರೆನೇ ಆಗೋಗಿತ್ತು. ಎಲ್ಲ ಫ್ರಾಂಚೈಸಿಗಳ ಇತಿಹಾಸವನ್ನೇ ಅಳಿಸಿ ಅತಿ ಹೆಚ್ಚು ವೋಟ್ನನ್ನು ಪಡೆದು ಗಿಲ್ಲಿ ನಟ ವಿಜೇತರಾಗಿ ಹೊರಹೊಮ್ಮಿದ್ರು. ಸೊ ಗಿಲ್ಲಿ ವಿನ್ನರ್ ಆದ ಆಗಿದ್ದಾರೆ ಅಂತ ಗೊತ್ತಾಗ್ತಿದ್ದಂತೆ ಇಡೀ ಕರ್ನಾಡೆ ಸಂಭ್ರಮವನ್ನು ಪಟ್ಟಿತ್ತು. ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾನ್ಯ ಬಡ ರೈತನ ಮಗ ಅಸಾಮಾನ್ಯವಾದಂತಹ ಎತ್ತರಕ್ಕೆ ಬೆಳೆದಿದ್ದನ್ನು ನೋಡಿ ಕೋಟ್ಯಂತರ ಜನರು ಅವನನ್ನ ತಮ್ಮ ಮನೆ ಮಗನಂತೆ ಅಪ್ಕೊಂಡ್ರು. ಅಲ್ಲಿಂದೀಚೆಗೆ ಇಲ್ಲಿಗೆ ಎರಡು ವಾರಗಳಾಗಿದೆ ಬಿಗ್ ಬಾಸ್ ಫಿನಾಲೆನ ನಡೆದು. ಸೊ ಎರಡು ವಾರಗಳ ಕಾಲ ರೆಸ್ಟ್ಲೆಸ್ ಓಡಾಟದಲ್ಲೇ ಇದ್ದಾರೆ ಗಿಲ್ಲಿ ನಟ. ಪ್ರತಿಯೊಂದು ಕಡೆನೂ ಕೂಡ ಅವರಿಗೆ ಕರಿತಾ ಇದ್ದಾರೆ. ಒಂದೊಂದು ಸಮಾರಂಭಕ್ಕೂ ಕೂಡ ಗಿಲ್ಲಿ ಅವರು ಓಡಾಡ್ತಾ ಇದ್ದಾರೆ. ಸೆಲೆಬ್ರಿಟಿಗಳ ಮನೆಗೆ ಹೋಗ್ತಾ ಇದ್ದಾರೆ, ರಾಜಕಾರಣಿಗಳ ಮನೆಗೆ ಹೋಗ್ತಾ ಇದ್ದಾರೆ. ಅಪ್ಪು ಸ್ಮಾರಕಕ್ಕೂ ಕೂಡ ಭೇಟಿ ಕೊಟ್ಟಿದ್ರು. ಮೈಸೂರಿನಲ್ಲಿರುವಂತಹ ವಿಷ್ಣು ಸ್ಮಾರಕಕ್ಕೂ ಕೂಡ ಅವರು ಭೇಟಿಯನ್ನು ಕೊಟ್ಟಿದ್ರು. ಸೊ ಈ ರೀತಿಯಾಗಿ ಓಡಾಟಗಳನ್ನ ಮಾಡ್ತಾ ಇರುವಂತಹ ಗಿಲ್ಲಿ ನಟಗೆ ಸರಿಯಾಗಿ ಊಟ ಇಲ್ಲ, ಸರಿಯಾಗಿ ನಿದ್ದೆ ಕೂಡ ಇಲ್ಲ. ಸೊ ಇದೆಲ್ಲದರ ಕಾರಣದಿಂದ ಗಿಲ್ಲಿ ನಟ ತುಂಬಾನೇ ವೀಕ್ ಆಗೋಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ಈ ಒಂದು ವಿಡಿಯೋ ಅಥವಾ ಈ ಒಂದು ಫೋಟೋನ ನೋಡಿದ್ರೆ ಎಂಥವರ ಮನಸ್ಸು ಕೂಡ ಕರಗುತ್ತೆ. ಇದು ಆ ಹುಲಿ ಥರ ಇದ್ದಂತಹ ಗಿಲ್ಲಿನ ಅಂತ ಜನ ಕೇಳುವಂತಾಗಿದೆ. ಯಾಕಂದ್ರೆ ಅವ್ರು ತುಂಬಾನೇ ವೀಕ್ ಆಗಿದ್ದಾರೆ. ಕಣ್ಣಲ್ಲಿ ಒಂದು ಸ್ವಲ್ಪ ಕೂಡ ಕಾಂತಿ ಇಲ್ಲ, ಮುಖ ಫುಲ್ ಬಾಡೋ ಹೋಗಿದೆ, ಧ್ವನಿ ಕೂಡ ಬರ್ತಾ ಇಲ್ಲ ಅವರಿಗೆ ಮಾತಾಡೋದಕ್ಕೆ. ಇಷ್ಟೊಂದು ವೀಕ್ ಆಗಿದ್ರು ಕೂಡ ಗಿಲ್ಲಿ ನಟ ಅವರು ತಮ್ಮನ್ನು ನೋಡೋಕ್ಕೆ ಬರುವಂತಹ ಅಭಿಮಾನಿಗಳಿಗೆ ಈ ರೀತಿಯಾಗಿ ಕಷ್ಟಪಟ್ಟು ಪೋಸ್ ಕೊಟ್ಟು ನಗುವಂತಹ ಅವಶ್ಯಕತೆ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಗಿಲ್ಲಿ ನಟಗೆ ಸೋಲುವ ಭಯ ಇದೆಯಾ ಅನ್ನುವಂತಹ ಒಂದು ರೀಸನ್ ಕೂಡ ಬರ್ತಾ ಇದೆ. ಅಂದರೆ ಅವರು ಗಿಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಕ್ಷಣದಿಂದನೂ ಕೂಡ ಇಲ್ಲಿವರೆಗೂ ಅವರು ರೆಸ್ಟನ್ನು ಮಾಡಿಲ್ಲ. ಇದಕ್ಕೆ ಕಾರಣ ಕೇವಲ ಅಭಿಮಾನಿಗಳ ಪ್ರೀತಿ ಅಷ್ಟೇ ಅಲ್ಲ, ಅದರ ಹಿಂದಿರುವಂತಹ ಒಂದು ಸೂಕ್ಷ್ಮವಾಗಿರುವಂಥ ಭಯ ಅಂತ ಹೇಳಲಾಗ್ತದೆ. ಸಾಮಾನ್ಯವಾಗಿ ಯಾರಾದರೂ ಸೆಲೆಬ್ರಿಟಿ ಆದರೆ ಅಥವಾ ದೊಡ್ಡ ಮಟ್ಟದಲ್ಲಿ ಗೆದ್ದರೆ, ವಿನ್ ಆದರೆ, ಹೆಸರನ್ನು ಮಾಡಿದರೆ ಅವರು ಜನರ ಕೈಗೆ ಸಿಗೋದಿಲ್ಲ. ಇದು ಜನ ಆಡಿಕೊಳ್ಳುವಂತಹ ಒಂದು ರೂಢಿ ಮಾತು. ಸೊ ನೋಡಿ, ಗೆದ್ದ ಮೇಲೆ ಎಷ್ಟು ಕೊಬ್ಬು ಬಂದಿದೆ, ಕಾರಿಂದ ಕೆಳಗಡೆ ಇಳಿಯೋದಿಲ್ಲ, ಜನರನ್ನು ಮಾತಾಡ್ಸೋದಿಲ್ಲ, ಎಲ್ಲಿ ಕರೆದ್ರೂ ಬರೋದಿಲ್ಲ, ಈ ರೀತಿಯಾದಂತಹ ಒಂದು ಹಣೆಪಟ್ಟಿಗಳನ್ನ ಕೊಟ್ಬಿಡ್ತಾರೆ ಜನ. ಸೊ ಇದನ್ನೆಲ್ಲದಕ್ಕೂ ಕೂಡ ಗಿಲ್ಲಿ ಅವರು ಹೆದರಿ ಇವರೊಬ್ಬ ಅಪ್ಪಟ ಮಣ್ಣಿನ ಮಗ, ಸೊ ಜನ ಅವರಿಗೆ ತನ್ನ ದುರಂಕಾರಿ ಅಂತ ಕರಿಬಾರ್ದು ಅನ್ನೋದು ಅವರ ಒಂದು ಇಂಟೆನ್ಷನ್ ಆಗಿರಬಹುದು. ಅದಕ್ಕೋಸ್ಕರ ಆಗಿ ನಾನು ಬದಲಾಗೋದಿಲ್ಲ, ನಿಮ್ಮವನೇ ಅಂತ ಸಾಬೀತು ಪಡಿಸ್ಕೊಳ್ಳೋಂತಹ ತರಾತುರಿಯಲ್ಲಿ ಈ ರೀತಿಯಾಗಿ ಗಿಲ್ಲಿ ನಟ ಅವರು ತಮ್ಮ ಆರೋಗ್ಯವನ್ನೇ ಪಣಕ್ಕಿಟ್ಬಿಟ್ಟಿದ್ದಾರಾ? ಎಲ್ಲಿ ಹೋದರೂ ಕೂಡ ಅವ್ರಿಗೆ ಜನಸಾಗರ, ಮುತ್ಕೊಳ್ಳುತ್ತಾರೆ ಅಭಿಮಾನಿಗಳು, ಸೆಲ್ಫಿಗಾಗಿ ಮುಗಿ ಬೀಳ್ತಾರೆ, ಸಾಲು ಸಾಲು ಸನ್ಮಾನಗಳು, ಇದೆಲ್ಲದರ ನಡುವೆ ಗಿಲ್ಲಿ ಅನ್ನುವಂತಹ ಒಬ್ಬ ಮನುಷ್ಯ ಉಸಿರಾಡೋದಕ್ಕೂ ಕೂಡ ಕಷ್ಟ ಪಡ್ತಾ ಇದ್ದಾನೆ ಅಂತಂದ್ರೆ ನಿಜವಾಗ್ಲೂ ತಪ್ಪಾಗೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ತುಂಬ ಕಮೆಂಟ್ಸ್ಗಳು ಬರ್ತಾ ಇದೆ. ಗಿಲ್ಲಿ ಅಣ್ಣ ಸಾಕು ಮಾಡಿ, ಮೊದಲು ರೆಸ್ಟ್ ಮಾಡ್ಕೊಳ್ಳಿ, ನಿಮ್ಮ ನಮಗೆ ನಿಮ್ಮದೊಂದು ನಗು ಮುಖ್ಯ ಹೊರತು ನಮ್ಮನ್ನು ಭೇಟಿ ಮಾಡುವಂತಲ್ಲ. ಅದು ಅಷ್ಟೇ ಅಲ್ಲ, ನೀವು ಪ್ರತಿಯೊಬ್ಬರನ್ನ ಭೇಟಿ ಮಾಡಲು ಹೋಗಿ ವೀಕ್ ಆಗ್ತಾ ಇದ್ದೀರಾ, ದಯವಿಟ್ಟು ಸುಧಾರಿಸ್ಕೊಳ್ಳಿ ಅಂತ ಹೇಳಿ ಅಭಿಮಾನಿಗಳು ಕಳಕಳಿಯಿಂದ ಅವರಿಗೆ ಒಂದು ಕಮೆಂಟನ್ನು ಮಾಡಿ ಹೇಳ್ತಾ ಇದ್ದಾರೆ. ಆದರೆ ವಿಪರ್ಯಾಸ ಏನು ಗೊತ್ತಾ, ಯಾರ ಬಾಯಿಗೆ ಹೆದರಿ ಗಿಲ್ಲಿ ವಿಶ್ರಾಂತಿ ಇಲ್ಲದೆ ಓಡಾಡ್ತಾ ಇದ್ದಾರೋ ಅದೇ ಜನ ಈಗ ನಮಗೆ ನೀನು ಬೇಕು, ನಿನ್ನ ಭೇಟಿ ನಂತರ ಆದರೂ ಆಗಲಿ, ಫಸ್ಟು ನೀವು ರೆಸ್ಟ್ ಮಾಡಿ, ಫಸ್ಟು ನೀವು ಹುಷಾರಾಗಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ನೂರು ದಿನಗಳ ಕಾಲ ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ರು, ಅಲ್ಲೂ ಕೂಡ ಮಾನಸಿಕವಾಗಿ ದೈಹಿಕವಾಗಿ ದಂಡಿರ್ತಾರೆ. ಅಲ್ಲಿಂದ ಈಚೆಗೆ ಬಂದ ನಂತರ ಇವರು ತಮ್ಮ ಊರಿನಲ್ಲಿ ಕೂಡ ತಮ್ಮ ಊರಿಗೆ ಹೋಗುವಂಥ ಟೈಮಲ್ಲಿ ಅಲ್ಲಿ ಕೂಡ ರೋಡ್ ಶೋ ಮಾಡ್ತಾರೆ. ಅದಾದ ನಂತರ ಬೆಂಗಳೂರಿಗೆ ಬರ್ತಾರೆ, ಸಿ ಎಮ್ನ ಭೇಟಿ ಆಗ್ತಾರೆ. ಇಲ್ಲಿ ಪ್ರತಿಯೊಬ್ಬರು ರಾಜಕಾರಣಿಗಳು ಕೂಡ ಅವರನ್ನು ಸನ್ಮಾನ ಮಾಡ್ತಾರೆ, ಸೆಲೆಬ್ರಿಟಿಗಳ ಮನೆಗೆ ಹೋಗ್ತಾರೆ, ಅವರು ಕೂಡ ಸನ್ಮಾನ ಮಾಡಿ ಅಭಿನಂದಿಸ್ತಾರೆ. ಮತ್ತೆ ಮೈಸೂರಿಗೆ ಹೋಗ್ತಾರೆ, ಸ್ಮಾರಕಗಳಿಗೆ ಭೇಟಿ ಕೊಡ್ತಾರೆ, ಮತ್ತೆ ಬೆಂಗಳೂರಿನಲ್ಲಿ ಸ್ಮಾರಕಗಳಿಗೆ ಭೇಟಿ, ಅದಾದ ನಂತರ ಕನಕಪುರದಲ್ಲಿ ಕನಕೋತ್ಸವಕ್ಕೂ ಕೂಡ ಹೋಗಿ ಬರ್ತಾರೆ. ಅಷ್ಟೇ ಅಲ್ಲ, ಅವರ ಮನೆ ಮುಂದೆ ಬರುವಂತಹ ಅಭಿಮಾನಿಗಳು ಇಲ್ಲಿ ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಜ್ಯುವೆಲರಿ ಶಾಪ್ನ ಓಪನಿಂಗು ಕೂಡ ಹೋಗಿದ್ರು, ಅಲ್ಲಿ ಮುತ್ಕೊಳ್ಳುವಂತಹ ಅಭಿಮಾನಿಗಳು ಎಲ್ಲ ಕೂಡ ಸೇರಿ ಎಲ್ಲೋ ಒಂದು ಕಡೆ ಗಿಲ್ಲಿ ನಟನನ್ನ ತುಂಬಾನೇ ವೀಕ್ ಮಾಡೋ ಥರ ಆಗೋಗಿದೆ. ಸೊ ವೀಕ್ ಆಗಿ ಕಾಣಿಸ್ತಿದ್ದಾರೆ, ನಿಶಕ್ತಿ ಇದೆ, ಅವರಿಗೆ ವಿಶ್ರಾಂತಿ ಇಲ್ಲ, ಊಟ ಸರಿಯಾಗಿ ಆಗ್ತಾ ಇಲ್ಲ, ನಿದ್ದೆ ಸರಿಯಾಗಿ ಆಗ್ತಾ ಇಲ್ಲ. ಸೊ ಎಲ್ಲೋ ಒಂದು ಕಡೆ ಗಿಲ್ಲಿ ನಟ ಅವರು ತುಂಬಾನೇ ತುಂಬಾನೇ ವೀಕ್ ಆಗೋಗಿದ್ದಾರೆ. ಸೊ ಗಿಲ್ಲಿ ನಟ ಅವರು ದಯವಿಟ್ಟು ಮೊದಲು ರೆಸ್ಟ್ ಮಾಡಬೇಕು ಅನ್ನೋದು ಅಭಿಮಾನಿಗಳ ಒಂದು ಕಾಳಜಿ, ಕಳಕಳಿಯ ಒಂದು ಮನವಿ ಕೂಡ ಆಗಿದೆ. ಈಗ ಗಿಲ್ಲಿ ಯಾವುದೇ ರೀತಿಯಿಂದನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಿಗ್ ಬಿಗ್ ಬಾಸ್ ವಿನ್ ಆದ ನಂತರ ಅವರೇನು ಸೂಪರ್ ಮ್ಯಾನ್ ಅಲ್ಲ, ಎಲ್ಲ ಕಡೆನೂ ಹಾರಾಡಿ ಓಡಾಡಿ ಬರೋದಕ್ಕೆ ಅವ್ರಿಗೂ ಕೂಡ ವಿಶ್ರಾಂತಿಯ ಅಗತ್ಯ ಇದೆ. ಸೊ ಗಿಲ್ಲಿ ಮಾಡ್ತಾ ಇರೋದು ಸರಿ ಇಲ್ಲ, ನೀವು ರೆಸ್ಟ್ ಮಾಡಲೇಬೇಕು, ಎನರ್ಜೆಟಿಕ್ ಆಗಿರುವಂತಹ ಗಿಲ್ಲಿ ಬರೋದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ ಅಂತ ಅಭಿಮಾನಿಗಳು ಕೂಡ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ಈಗ ಮಾಡ್ತಾ ಇರೋದು ಸರಿನಾ? ಜನರ ಟೀಕೆಗೆ ಹೆದರಿ ತಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಬೇಕಾ ಅಥವಾ ಎಲ್ಲನೂ ಬದಿಗಿಟ್ಟು ರೆಸ್ಟ್ ಮಾಡಬೇಕಾ? ರೆಸ್ಟ್ ಮಾಡಿ ಗಿಲ್ಲಿ ಅಂತ ನೀವು ಹೇಳೋದಾದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ.